ಬೆತ್ತಲೆ
ಬಂದಿದೆ.
ನಾ ಚಿಕ್ಕದಿಲ್ಲ ಜಲ ಮಕ್ಕ
ಈಗ ಹೊಡಿಲ ಈಗ.
ಸುಳ್ಳೆ ತಿರುಗ್ಯಾಡಿ
ಹಾ ಹಾ ತಿರ್ಗ್ಯಾಡಿ
ಸುಳ್ಳೆ ತಿರುಗ್ಯಾಡಿ
ಹೊಡಿ ಬ್ಯಾಡ್ರ ಹಕ್ಕ,
ಏದರ
ರಾಗ ಎಲ್ಲದ ನಿನಗ ಸುಖ.
ನಿನಗ
ಸುಳ್ಳು ತಿರುಗ್ಯಾಡಿ ಹೊಡಿ ಬ್ಯಾಡ್ರ ಹಕ್ಕ ಹಕ್ಕ,
ಅಕ್ಕ
ಏದರಾಗ ಎಲ್ಲದ ನಿನಗ ಸುಖ.
ಸುಖ.
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲ ಮಕ್ಕ. ತಿರುಗ್ಯಾಡಿ ಸುಳ್ಳು ತಿರುಗ್ಯಾಡಿ ಓಡಿಬ್ಯಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಆಹಾ ಅಕ್ಕ
ಸುಳ್ಳು ತಿರುಗ್ಯಾಡಿ ಒಡಿಬ್ಯಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಕತ್ತಲ ಮನೆ ಒಳಗೆದ್ದು ಬ್ಯಾತ್ತಲೆ ಹೆಂಗ?
ಬಂದಿದೆ
ಏ ಕತ್ತಲ ಮನಿ ಅಂದ್ರ ನಿನಗೇನ ತಿಳಿತದ?
ಯಾ ನೀವು ಕತ್ಲ ಮನಿ ಅಂದ್ರೆ ಕತ್ಲ ಇರ್ತದ, ಲೈಟ್ ಹೋಗೋಣ ಅದ ಮನಿ.
ಏ ಹುಚ್ಚಿ, ಕತ್ತಲ ಮನಿಯಪ್ಪ ಅಂತಂದ್ರ ಲೈಟ್ ಹೋಗನ ಕತ್ಲ ಬೀಳ್ತದಲ್ಲ ಆ ಮನಿಯಲ್ಲ.
ಹಾ ಹಾ ಹೌದು ಹೌದು. ಮತ್ತೆ ಯಾವ್ದಿವ?
ಕತ್ಲ ಮನಿಯಪ್ಪ ಅಂತಂದ್ರ ತಾಯಿ ಗರ್ಭ.
ಹೌದು, ಕತ್ತಲ ಅಂದ್ರ ತಾಯಿ ಗರ್ಭ ಹೊಟ್ಟಿ.
ಹೆಂಗ? ಒಂಬತ್ತು ತಿಂಗಳ ಒಂಬತ್ತು ದಿನ ತಾಯಿ ತನ್ನ ಗರ್ಭದೊಳಗೆ ಇಟ್ಟುಕೊಂಡಲ್ಲ ನಮಗ.
ಹೌದಿವ. ಇದೇನ್ ದೊಡ್ಡದಾಗದ್ರಿ?
ಏನು
ಇದೇನ್ ದೊಡ್ಡದಾಗದು ಹೊಟ್ಟೆಗೆ ಇಟ್ಕೊಳ್ಳೋದು?
ಮಗನ ಎರಡು ಮೂರು ಕಿಲೋ ಕಲಕ್ ಹೊಟ್ಟೆ ಕಟ್ಕೊಂಡು ನೋಡೋನು.
ಹಾ ಹುಟ್ಟಿದಾಗ ನಾ ಹೊಟ್ಟೆ ಎರಡು ಕಿಲೋ ಇದ್ ನೋಡ್ರಿ. ಹೌದು ಹೌದು ಹೌದು.
ಇರ್ಲಿ, ಬಹಳ ಮಾತಾಡೋದು ಬೇಡ. ಕತ್ತಲ ಮನೆ ಒಳಗಿದ್ದು ಬ್ಯಾತ್ತಲೆ ಬಂದಿದೆ, ನಾಚಿಕದೆಲ್ಲ ಜಲ
ಮಕ್ಕ.
ಸುಳ್ಳು ತಿರುಗ್ಯಾಡಿ ಸುಳ್ಳು ತಿರುಗ್ಯಾಡಿ ಹೊಡಿ ಬ್ಯಾಡ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗ್ಯಾಡಿ ಹೊಡಿ ಬ್ಯಾಡ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ಕತ್ತಲ ಮಣಿ ಒಳಗಿದ್ದು ಬೆತ್ತಲೆ ಬಂದಿದೆ, ನಾಚಿಕದಿಲ್ಲ ಜಲ ಮಾಕ. ಸುಳ್ಳು ತಿರುಗ್ಯಾಡಿ ಸುಳ್ಳು ತಿರುಗ್ಯಾಡಿ ಒಡೆದಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳು ತಿರುಗ್ಯಾಡಿ ಒಡೆದಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಎಷ್ಟೋ ಯವನಿನಿ ತಿರುಗಾಡಿ ಬಂದಿದೆ ನೀನು ಎಲ್ಲಿಯ
ತನಕ
ಏ ಯಾವ್ಯಾವ ಜನ್ಮದಾಗ
ಏನೇನು ಸುಖ ಐತಿ ಹೇಳ ಹುಡುಗಿ ನಿನ್ನ ಭೋಗಾಕ, ಹೇಳ ಹುಡುಗಿ ನಿನ್ನ ಭೋಗಾಕ.
ಏ ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು ಹೋಗಿ ಬಿದ್ದಿದೆ ಗಾದಲಕ. ಒಮ್ಮೆ ಮಾಡಿ ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಎದರಾಗ ತಪ್ಪ್ಯದ ನಿನ್ನ ಲೆಕ್ಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ ತೂಕ, ಎದರಾಗ ತಪ್ಪ್ಯದ ನಿಮ್ಮದ ಲೆಕ್ಕ.
ಏ ಕತ್ತಲ ಮಣಿ ಒಳಗೆದ್ದು ಬೆತ್ತಲ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಲ ಬಂದಿದೆ, ನಾಚಿಕದಿಲ್ಲ ಜಲ ಮಾಕ. ಸುಳ್ಳು ತಿರುಗ್ಯಾಡಿ ಸುಳ್ಳು ತಿರುಗ್ಯಾಡಿ ಒಡೆದಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳು ತಿರುಗ್ಯಾಡಿ ಒಡೆದಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಎಷ್ಟೋ ಯವನಿನಿ ತಿರುಗಾಡಿ ಬಂದಿದೆ ನೀನು ಇಲ್ಲಿಯ
ತನಕ
ಏ ಯಾವ್ಯಾವ ಜನ್ಮದಾಗ
ಏನೇನು ಸುಖ ಐತಿ ಹೇಳ ಹುಡುಗಿ ನಿನ್ನ ಭೋಗಾಕ, ಹೇಳ ಹುಡುಗಿ ನಿನ್ನ ಭೋಗಾಕ.
ಏ ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು,
ಸುಳ್ಳಿನ ಸಂಸಾರ ಸುತ್ತಾಡಿ ನೀನು ಹೋಗಿ ಬಿದ್ದಿದಿ ಗಾದಲಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಎದರಾಗ ತಪ್ಪ್ಯದ ನಿಮ್ಮದ ಲೆಕ್ಕ. ಒಮ್ಮೆ ಮಾಡಿ ನೋಡಲಿಲ್ಲ ತೂಕ, ಎದರಾಗ ತಪ್ಪ್ಯದ ನಿಂದ ಲೆಕ್ಕ.
ಓ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚಿಕದಿಲ್ಲ ಜಲ ಮಾತ. ಸುಳ್ಳ ತಿರುಗ್ಯಾಡಿ ಸುಳ್ಳ ತಿರುಗ್ಯಾಡಿ ಒಡೆಬ್ಯಾಡ್ರ ಹಕ್ಕ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗ್ಯಾಡಿ ಒಡೆಬ್ಯಾಡ್ರ ಹಕ್ಕ, ಎದರಾಗ ಎಲ್ಲದ ನಿನಗ ಸುಖ.
ಏ ಹುಟ್ಟಿ ಬಂದ ಮೇಲೆ ಅಭಿಮಾನ ಬೇಕು
ಮೊದಲ ಮಾನವ ಕುಲಕ.
ಏ ಉಂಡವರಲ್ಲಿ ದುಡಿಬೇಕ ಮನುಜ,
ಉಪಕಾರ ತೀರುವ ತನಕ, ಉಪಕಾರ ತೀರುವ ತನಕ.
ಏ ತುತ್ತ ಕೂಳಿಗಾಗಿ ಎಚ್ಚರ್ಲೆ ದುಡಿತಾವ,
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ,
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ, ಮನಿಯಾಗ ನಾಯಿ ಬೆಕ್ಕ ಅಂತ ಪ್ರಾಣಿದು ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವಹಕಾರ ಹುಡುಗ ನಿನಗ್ಯಾಕ. ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವಹಕಾರ ಹುಡುಗ ನಿನಗ್ಯಾಕ.
ಓ ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ಕತ್ತಲ ಮಣಿ ಒಳಗೆದ್ದು ಬೆತ್ತಾಲೆ ಬಂದಿದೆ, ನಾಚಿಕದೆಲ್ಲ ಜಲ ಮಾತ. ಸುಳ್ಳ ತಿರುಗ್ಯಾಡಿ ಸುಳ್ಳ ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಇದರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗ್ಯಾಡಿ ಹೊಡಿಬ್ಯಾಡ್ರ ಹಕ್ಕ, ಇದರಾಗ ಎಲ್ಲದ ನಿನಗ ಸುಖ.
ಏ ಹುಟ್ಟಿ ಬಂದ ಮೇಲೆ ಅಭಿಮಾನ ಬೇಕು
ಮೊದಲ ಮಾನವ ಕುಲಕ.
ಏ ಉಂಡವರಲ್ಲಿ ದುಡಿಬೇಕ ಮನುಜ,
ಉಪಕಾರ ತೀರುವ ತನಕ, ಉಪಕಾರ ತೀರುವ ತನಕ.
ಏ ತುತ್ತ ಕೂಳಿಗಾಗಿ ಎಚ್ಚರ್ಲೆ ದುಡಿತಾವ,
ತುತ್ತ ಕೋಳಿಗಾಗಿ ಎಚ್ಚರ್ಲೆ ದುಡಿತಾವ,
ಕೂಳಿಗಾಗಿ ಎಚ್ಚರ್ಲೆ ದುಡಿತಾವ, ಮನೆಯಾಗ ನಾಯಿ ಬೆಕ್ಕ. ಅಂತ ಪ್ರಾಣಿದು ನೋಡಿ ಮಾಡ ಬದುಕ, ಗರ್ವ ಹಂಕಾರ ಹುಡುಗ ನಿನಗ್ಯಾಕ? ಅಂತ ಪ್ರಾಣಿದು ನೋಡಿ ಮಾಡ್ರು ಬದುಕ, ಗರ್ವ ಹಂಕಾರ ಹುಡುಗ ನಿನಗ್ಯಾಕ?
ಓ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ನಾಚಿಕದೆಲ್ಲ ಜಲ ಮಾಕ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಹೊಡೆಬ್ಯಾಡ್ರ ಅಕ್ಕ ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಹೊಡೆಬ್ಯಾಡ್ರ ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ನಾನೇ ಬಾರೆ ನನ್ನಂಗ ಯಾರೆಲ್ಲದ್ದು ಮಾಡುತ್ತೀರಿ
ತೀವಿ ನಿಯಮಕ.
ಏ ಮಂದಿಗೆ ಮೋಸ ಮಾಡಿ ಪಲ್ಲಂಗ ಗಳಿಸಿದೆ,
ಬೆಳ್ಳಿ ಬಂಗಾರ ರೊಕ್ಕ,
ಬೆಳ್ಳಿಯ
ಬಂಗಾರ ರೊಕ್ಕ.
ಏ ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದಿ,
ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದೆ,
ನಾನ ವೇಷ ತೊಟ್ಟು ನಾಟಕ ಮಾಡುತ್ತಿದೆ, ಬಣ್ಣ ಹಚ್ಚಿ ಮೊಕ್ಕಕ್ಕ. ಯಮ ಬರ್ತಾನ ಯಮ ಬರ್ತಾನ ಅದ ಮ್ಯಾಲ ಲೆಕ್ಕ ಲೆಕ್ಕ ಅಲ್ಲೇ ಮುರಿತಾನ್ರ ಒಯ್ದು ನಿಮ್ಮ ಸೊಕ್ಕ. ಯಮ ಬರ್ತಾನ ಅದ ಮ್ಯಾಲ ಲೆಕ್ಕ ಅಲ್ಲೇ ಮುರಿತಾನ ಒಯ್ದು ನಿನ್ನ ಸೊಕ್ಕ.
ಓ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ನಾಚಿಕದೆಲ್ಲ ಜಲ ಮಾಸ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಹೊಡೆಬ್ಯಾಡ್ರ ಹಕ್ಕ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಹೊಡೆಬ್ಯಾಡ್ರ ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ನಾನೇ ಬಾರೆ ನನ್ನಂಗ ಯಾರೆಲ್ಲದ್ದು ಮಾಡುತ್ತಿದ್ದೀನಿ,
ಯಮಕ
ಏ ಮಂದಿಗೆ ಮೋಸ ಮಾಡಿ ಪಲ್ಲಂಗ ಗಳಿಸಿದೆ,
ಬೆಳ್ಳಿ ಬಂಗಾರ ರೊಕ್ಕ, ಬೆಳ್ಳಿ ಬಂಗಾರ ರೊಕ್ಕ.
ಏ ನಾನ ವೇಷ ತೊಟ್ಟು ನಾಟಕ ನಡೆಸಿರಿ,
ನಾನ ವೇಷ ತೊಟ್ಟು ನಾಟಕ ನಡೆಸಿದೆ,
ನಾನ ವೇಷ ತೊಟ್ಟು ನಾಟಕ ನಡೆಸಿದೆ, ಬಣ್ಣ ಹಚ್ಚಿ
ಮೋಕಕ.
ಯಮ ಬರ್ತಾನೋ ಯಮ.
ಯಮ ಬರ್ತಾನ ಆದ ಮ್ಯಾಲ ಲೆಕ್ಕ, ಅಲ್ಲೇ ಮುರಿತಾನ್ರ ಒಯ್ದು ನಿಮ್ಮ ಸೊಕ್ಕ. ಯಮ ಬರ್ತಾನ ಆದ ಮ್ಯಾಲ ಲೆಕ್ಕ ಲೆಕ್ಕ, ಅಲ್ಲೇ ಮುರಿತಾನ ಒಯ್ದು ನಿಮ್ಮ ಸೊಕ್ಕ.
ಓ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ನಾಚಿಕೆ ಏ ನಾಚಿಕೆ ಏ ನಾಚಿಕದಿಲ್ಲ ಜಲಮಾಕ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಓಡಬ್ಯಾಡ್ರ ಅಕ್ಕ ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಓಡಬ್ಯಾಡ್ರ ಅಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ಸಾಧು ಸಂತರೆಲ್ಲ ಸಾರಿ ಹೇಳರ ಮೊದಲ
ಮಾನವ ಕುಲಕ
ಏ ಶ್ರೇಷ್ಠ ಜಲಮವಿದು ಎಷ್ಟಗಳದರ ಆಗುದಿಲ್ರ
ಸ್ವಾರ್ಥಕ, ಆಗೋದಿಲ್ರಿ ಸ್ವಾರ್ಥಕ.
ಏ ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ,
ನಾನಾರೆಂಬುದು ಅರಿತ ಮೇಲೆ ಕಾಣುವುದು ಜ್ಞಾನದ ಬೆಳಕ. ಶಿವ ವೈತಾನ ಶಿವ ವೈತಾನ ಬಂದು ಮೋಕ್ಷಕ, ತಾಯಿರುವಂತ ಮುಕ್ತಿ ಮಂದಿರಕ. ಶಿವ ವೈತಾನ ಬಂದು ಮೋಕ್ಷಕ, ತಾಯಿರುವಂತ ಮುಕ್ತಿ ಮಂದಿರಕ.
ಓ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ನಾಚಿಕದಿಲ್ಲ ಜಲ ಮಾತ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ಏ ನಾಡ ನಾಡಿನ
ಕನಕಾನದಲ್ಲಿ ನಾಡ ನಾಡಿನ ಕನಕಾನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ಜಯ ಭಾರತ ನಮ್ಮಯ ದೇಶ,
ಜಯ ಭಾರತ ನಮ್ಮಯ ದೇಶ. ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಏ ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ಕತ್ತಲ ಮಣಿ ಒಳಗೆದ್ದ ಬೆತ್ತಾಲೆ ಬಂದೇದೆ, ನಾಚಿಕದಿಲ್ಲ ಜಲ ಮಾತ. ಸುಳ್ಳ ತಿರುಗಾಡಿ ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ. ಸುಳ್ಳ ತಿರುಗಾಡಿ ಹೊಡಿಬ್ಯಾಡ್ರ ಹಕ್ಕ, ಇದು ರಾಗ ಎಲ್ಲದ ನಿನಗ ಸುಖ.
ತಮ್ಮ ಹೆಂಗ ಅದ ಇದು ಪದ್ಯದೊಳಗ ಅರ್ಥ?
ಏನಿವ ಹೆಂಗೈತಿವ ಅರ್ಥ?
ನಾನ್ಯಾರಿದ್ದೀನಿ ಅನ್ನೋದು ಮೊದಲ ನೀ ತಿಳ್ಕೊ.
ಹೌದು. ಹೌದು.
ಏನು ಹೇಯ್ ಹುಚ್ಚಿ ಹಂಗಲ್ಲ ತಮ್ಮ, ಈ ಹುಟ್ಟಿನ ಲಾಭ ಏನದ ಅದು ತಿಳ್ಕೊಬೇಕಾಗ್ಯದ ನಾವು.
ನಾ ಮಾಳಪ್ರಿ. ಹ್ಞೂ ಏನಿವ? ಹಾ ಹೌದು, ಹಿಂಗನ್ರಿ.
ಯಾಕಪ್ಪ ಅದಕ್ಕೆ ಕೇಳಿದ್ರ, ಶ್ರೇಷ್ಠ ಮನಸ್ಸು ಜನ್ಮಕ್ಕೆ ಬಂದಿದೆಯ ಒಟ್ರು.
ಏನಿವ? ಹೌದವ್ವ ಹೌದು, ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಲ್ಲ.
ಮಾನವ ಜನ್ಮಕ್ಕೆ ಬಂದೀವಪ್ಪ ಅಂತಂದ್ರ ಹುಟ್ಟುತ್ತೇವಿ, ಸಾಯ್ತೇವೆ ಕರೆ.
ಹೌದು. ಹೌದವ್ವ ಹೌದು.
ನಾವು ಹುಟ್ಟಿನ ಲಾಭ ಏನದ ಇದು ನಾವು ತಿಳ್ಕೊಬೇಕಾಗ್ಯದ.
ಹೌದವ್ವ ಹೌದು.
ಹೌದಿಲ್ಲ?
ಹೌದು.
ನಾ ಎದಕ್ಕೆ ಹುಟ್ಟಿನಿ, ಹಿಂದ ನನ್ನ ಗುರು ಯಾರಿದ್ದಾರ ಅನ್ನೋದು ನಮಗ ಅವರು ಆಯ್ತಪ್ಪ ಅಂತಂದ್ರ ನಾನ್ಯಾರಂಬುದು ಅರಿತ ಮೇಲೆ ಕಾಣೋದು ನಿನಗ ಜ್ಞಾನದ ಬೆಳಕ.
ಹೌದು. ಹೌದವ್ವ ಹೌದು.
ನೀ ಯಾರದಿ ಅಂತ ನಿನಗೆ ಗೊತ್ತಾಯ್ತಪ್ಪ ಅಂತಂದ್ರ ಅವಾಗ ನಿನಗ ಜ್ಞಾನದ ಬೆಳಕು ಕಾಣ್ತದ ಅಂತ ಮಹಾತ್ಮ ಮಾತು ಹೇಳ್ಯಾನ.
ಹೌದು. ಹೌದವ್ವ ಹೌದು, ಖರೆಯದ ಮಾತ.
ಅದಕ್ಕ ಇರ್ಲಿ.
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ,
ಏ ಇವ ಒಂದಿಟ್ಟ ಸುಮ್ಕೊಂಡ್ರೆ ಇವ ನಿಮ್ಮ ಅವುಗಳದ್ದು ಎಲ್ಲಿ ಬೇಕಾ ಗಾದ್ಲಿ ಇರೋದೇ ಬಸ್ ಆಧಾರ್ ಕಾರ್ಡ್ ಫ್ರೀ ಆಗ್ಯಾವು.
ಏಯ್
ಕಾಕ ಅವ್ರು ಮಾತಾಡ್ತಿರ್ತಾರೆ ಈಗ ಭಾಳ ದಿವ್ಸಕ್ಕೆ ಹೆಣ್ಮಕ್ಳು ಕೂಡಿರ್ತಾರಲ್ಲ, ಐ ಕಲ್ಲವಕ್ಕ ನಿನ್ ಗಂಡ ಕುಡಿತಾನ ಏನು ಬಿಟ್ಟಾನ, ಮೊದಲು ಇಟ್ಟಿಟ್ಟು ಕುಡಿತಿದ್ದ ಈಗ ಬಿಟ್ಟಾನ,
ಈ ಈ ಮಗನ ಮುಂದೆ ಅಂದು ಮಾತಾಡ್ರಿ ಒನ್
ಹಿಂಗೆ ಮಾತಾಡ್ತಾರ ಅವರು.
ಇರ್ಲಿ.
ಹೌದಾ?
ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ಬಳದ್ರ ಕೂತಾರ, ಹಾಡಂದ್ರ ಅವ್ರ ಮೇಲೆ ಎರಡು ನೋಡಿ ಹಾಡ್ತೇವ್ರಿ, ಬ್ಯಾಡಂದ್ರ ಅವ್ರ ಪಾಳಿ ಕೊಡ್ತೀವಿ.
ಏನಿವ? ಹೌದು, ಹಾಡ್ರಿ ಹಾಡ್ರಲ್ಲ.
ತಾಯಿ ಬಳಗದ ಮೇಲೆ ಹಾಡೋನ್ ಬೇಡ್ರಿ.
ಹೌದು.
ಇರ್ಲಿ, ಅವನ ಬಳಗದವರು ಆ ಹಾಡು ಅನ್ನಕತ್ತಿದಾರ ಅವ್ರು.
ಹೌದು. ಹೌದು, ಹಾಡು ಹಾಡು ನೋಡ, ಆಯ್ ಸರಿಗೆ ಹಾಡು ಅನ್ನಕತ್ತಾಳ ಚಾಸ್ಮಾಯಿ.
ಚಸ್ಮಾ ಇಲ್ಕಂಡ್ರು.
ಆಯಿ ನಿಮ್ಮ ಮನೆ ಮಕ್ಕಳಾಗಿ ಮಾತಾಡ್ತೀವ, ಬಡ್ದು ಗಿದ್ದಿ ಮತ್ತೆ ಆ ಕಡೆ ಬರೋಣ. ಹೌದು.
ಅದಕ್ಕೆ ಹೆಂಗ ಕೇಳು, ಎನ್ನು ಹಡಿಯಲು ಬೇಡ, ಹೆರುವರಿಗೆ ಕೊಡಬೇಡ.
ಹೆಂಗಿವ?
ಹೆಣ್ಣು ಹಡಿಯಲು
ಎಲ್ಲೂ ಬೇಡ, ಯಾರಿಗೆ ಕೊಡಬೇಡ,
ಹೆರುವರಿಗೆ ಹೆಣ್ಣು ಹೋಗು
ಹಲೋ. ಹಾ ರೀ.
ಇಲ್ಲ
ಇಲ್ಲ.
ಇಲ್ಲ, ಸ್ವಲ್ಪ ನೀವು ದಾಂಧಲಿ ಮಾಡ್ಲಕ್ ಹೋಗ್ಬೇಡ್ರಿ.
ಹಾ, ದಾಂದ್ಲಿ ಮಾಡಬೇಡ, ಗದ್ಲಾಟ ಮಾಡ್ರಿ.
ಏಯ್ ಹುಚ್ಚರತ್ತೆ ಮಾತಾಡ್ಬೇಡ.
ಹೌದು. ಹಲೋ.
ಹೆಣ್ಣು ಹಡಿಯಲು ಬೇಡ, ಹೆರುವರಿಗೆ
ಕೊಡಬೇಡ.
ಹೆಣ್ಣು ಹೋಗುವಾಗ ಅಳಬೇಡ,
ಬೇಡ.
ಹೆಣ್ಣು ಹೋಗುವಾಗ.